ಮಕ್ಕಳಿಗೆ ಅನ್ನ ಕೊಡ್ಸಿದ್ರೆ ಅಳಸೋಗುತ್ತೆ ಸರ್, ಬಟ್ಟೆ ಕೊಡ್ಸಿದ್ರೆ ಅರ್ಧ ಕಟ್ತಾರೆ, ಚಪ್ಪಲಿ ಕೊಡ್ಸಿದ್ರೆ ಯಾವುದೋ ನಾಯಿ ಇನ್ನೊಂದು ಮತ್ತೊಂದು ಯಾರೋ ಕತ್ಕೊಂಡು ಹೋಗ್ಬಿಡ್ತಾರೆ ಸರ್. ಮಕ್ಕಳಿಗೆ ಜ್ಞಾನ ಕೊಡಬೇಕಾಗಿದೆ. ಅಲ್ಲ, ಜೀವನ ಮಾಡಬೇಕು ಸರಿ, ಮಕ್ಕಳಿಗೆ ಸಮಯ ಕೊಡದಷ್ಟು ಬ್ಯುಸಿ ಆಗ್ಬಿಟ್ಟಿದ್ವಿ ನಾವು. ತಿಂಗಳು ಪೂರ್ತಿ ಕಾರ್ಯಕ್ರಮದಲ್ಲಿ ಬಿಸಿ ಇರ್ತಾನೆ, ಸೇವೆ ಸೇವೆ ಅಂತ ಅಡ್ಡಾಡ್ತಿರ್ತಾನೆ. ಹೆಂಗ್ ಬರುತ್ತೆ ಆದಾಯದ ಮೂಲ?
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಮಾತುಕತೆನ ಮುಂದುವರಿಸ್ತಾ ಇದ್ದೀವಿ. ಶಿಕ್ಷಣ ಎಷ್ಟು ಮುಖ್ಯ, ಪೇರೆಂಟ್ಸ್ ಎಷ್ಟು ಮುಖ್ಯ, ನಮ್ಮ ಗುರುಗಳು ಎಷ್ಟು ಮುಖ್ಯ, ಜೊತೆಗೆ ನಮ್ಮ ಜೊತೆ ಸುತ್ತಮುತ್ತ ಇರುವಂತಹ ವ್ಯಕ್ತಿತ್ವಗಳು ಕೂಡ ಅಷ್ಟೇ ಮುಖ್ಯ. ಸೊ ಇನ್ನೊಂದಷ್ಟು ಮಾತುಕತೆಗಳನ್ನ ಮುಂದುವರಿಸೋದ್ರ ಜೊತೆಗೆ ನವೀನ್ ಸರ್ ಒಂದಷ್ಟು ಸೆಮಿನಾರ್ಗಳನ್ನ ಮಾಡ್ತಾ ಇರ್ತಾರೆ. ಸರ್ ಹೇಳಿ, 2 ಅವರ್ಸ್ ಸೆಮಿನಾರ್ ಅಂದ್ರೆ ನಿಜವಾಗ್ಲೂ ತಮಾಷೆ ವಿಷಯ ಅಲ್ಲ. ಸೊ ಸೆಮಿನಾರ್ ಹೆಂಗಿರುತ್ತೆ, ಮಕ್ಕಳ ರಿಯಾಕ್ಷನ್ಸ್ ಹೆಂಗಿರುತ್ತೆ, ಮಕ್ಕಳು ರಿಯಾಕ್ಷನ್ ಕೊಡ್ತಾರೆ ಸರಿ, ಇದೆಲ್ಲದನ್ನು ಅರ್ಥ ಮಾಡ್ಕೊಂಡು ಒಂದಷ್ಟು ಜನ ಟೀಚರ್ಸ್ ಅಲ್ಲಿ ಇರ್ತಾರೆ. ಸೊ ಟೀಚರ್ಸ್ ರೆಸ್ಪಾನ್ಸ್ ಹೆಂಗಿರುತ್ತೆ?
ಇದು ನಿಜಕ್ಕೂ ಕಾರ್ಯಕ್ರಮ ಒಂದು ಚಾಲೆಂಜಬಲ್ ಜಾಬೇ ನನಗೆ. ಯಾಕೆಂದರೆ ಟೀಚರ್ಸ್ಗಳೇನು ಸಾಮಾನ್ಯ ಆದವರಲ್ಲ, ಅವರೆಲ್ಲ ಬುದ್ಧಿಜೀವಿಗಳು, ಜ್ಞಾನಿಗಳು, ಸಾಕಷ್ಟು ಬುಕ್ಕುಗಳನ್ನು ಓದ್ಕೊಂಡು ಅವ್ರು ಬಂದು ಕೂತ್ಕೊಂಡಿರೋರು. ಅವ್ರ ಮುಂದ್ಗಡೆ ನನ್ನ ಕಾರ್ಯಕ್ರಮ ಮಾಡೋದು ನಿಜಕ್ಕೂ ನನ್ನೊಂದು ಮಹಾಪುಣ್ಯ ಈ ಜನ್ಮದ್ದು. ಕಾರ್ಯಕ್ರಮ ಆರಂಭದಲ್ಲಿ ಏನು ಕಾಮನ್ ಬಿಡು ಅಂತ ಅಂದ್ಕೊಳ್ತಾರೆ, ಬಟ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋ ಒಂದು 5-10 ನಿಮಿಷಕ್ಕೆ ಎಲ್ಲರೂ ಕೂಡ ಅಲರ್ಟ್ ಆಗಿಬಿಡ್ತಾರೆ. ಸೊಂಟವನ್ನು ಎತ್ತು ಕೂತ್ಕೊಂಡಿರೋರು 2-2.5 ಗಂಟೆಗಳ ಕಾಲ ಯಾವ ಕಡೆ ನೋಡೋದಿಲ್ಲ. ಅವರು ಬರೀ ನನ್ನನ್ನೇ ಗಮನಿಸ್ತಾ ಇರ್ತಾರೆ, ಕಣ್ಣಲ್ಲಿ ಅವರು ನೀರು ಹೋಗ್ತಾ ಇರುತ್ತೆ. ಯಾಕೆಂದರೆ ಅವರು ತಪ್ಪಾಗಿ ರಿಯಲೈಸ್ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ನಂದು ವಾಯ್ಸ್ ಅವರನ್ನು ಹಿಡಿದಿಟ್ಕೊಳ್ಳುವಂಥ ಕೆಲಸ ಮಾಡ್ತದೆ.
ಹೌದು,
ಅದು ಭಗವಂತ ಕೊಟ್ಟಿರುವಂಥ ಒಂದು ಕೊಡುಗೆ. ಇನ್ನೊಂದು, ಕಾರ್ಯಕ್ರಮ ಆದಮೇಲೆ ಎಲ್ಲ ಟೀಚರ್ಸ್ಗಳು ಕೂಡ ಆರಂಭದಲ್ಲಿ ನನಗೆ ಹೇಳಿರ್ತಾರೆ, ಈ ಥರದ ಕಾರ್ಯಕ್ರಮಗಳು ಕಾಮನ್, ನಾವೆಲ್ಲ ಮಾಡ್ತಿರ್ತೀವಿ, ಏನು ವಿಶೇಷ ಏನಿದೆ ಅಂತ. ಕೆಲವು ಟೀಚರ್ಸ್ ಹೇಳಿದ್ದಿದೆ, ನಾನು ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಇಲ್ಲ ಇದು ಒಂದು 10 ನಿಮಿಷ ಟೈಮ್ ಕೊಡಿ ಸರ್, ಕಾರ್ಯಕ್ರಮವನ್ನು ಮಾಡ್ತೀನಿ, ಕಾರ್ಯಕ್ರಮ ಮಾಡಾದ ಮೇಲೆ ನೀವು ನಿಮ್ಗೆ ಇಷ್ಟ ಇದ್ದರೆ ಮುಂದುವರಿಸ್ತೀನಿ, ಇಲ್ಲ ಅಂದರೂ ಕೂಡ ನಿಲ್ಲಿಸ್ಬಿಡ್ತೀನಿ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡ್ತೀನಿ. ಆ ಗುರುಗಳೇ ರಿಯಲೈಸ್ ಆಗಿ ನಾವು ಮಾತಾಡಿ ತಪ್ಪು ಅಂತೇಳಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಕಡೆ. ನಾನು ಅವ್ರಿಗೆ ವಾಪಸ್ ಹಂಗೆಲ್ಲ ಮಾಡಬಾರ್ದು ಅಂತ ನಾನು ಕೂಡ ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು ಬಂದಿದ್ದೀನಿ. ಈ ಥರದೊಂದಷ್ಟು ಪ್ರತಿಕ್ರಿಯೆ ಸಿಗ್ತಾ ಇದೆ, ಒಂದು ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಸರ್.
ನನಗೂ ಒಂದು ಪ್ರಶ್ನೆ ಬರುತ್ತೆ, ವೀಕ್ಷಕರಿಗೂ ಒಂದು ಪ್ರಶ್ನೆ ಬರುತ್ತೆ. ಮಕ್ಕಳು ಅಳ್ತಾರೆ, ಪೇರೆಂಟ್ ಟೀಚರ್ಸ್ ಅಳ್ತಾರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೂತ್ಕೊಂಡು ಕೇಳ್ತಾರೆ ಅಂದ್ರೆ ವಿಷಯ ಏನಿರುತ್ತೆ ಈ ಸೆಮಿನಾರ್ ಅಲ್ಲಿ ಅಂತ.
ಇದು ಎಲ್ರಿಗೂ ಕ್ಯೂರಿಯಾಸಿಟಿ ಸರ್. ಭಾಳಷ್ಟು ಮಂದಿ ಕೇಳ್ತಾರೆ, ಎಲ್ಲ ಮಕ್ಕಳು ನಗ್ಸೋದು ಒಂದಂತಕ್ಕೆ ಓಕೆ, ಆದ್ರೆ ಇಲ್ಲ ಒಂದ್ ಕಡೆ ಅಳಿಸೋದು ಒಂದು ಚಾಲೆಂಜು. ಬಟ್ ಟೀಚರ್ಸು ಅಳ್ತಾರಲ್ಲ, ಟೀಚರ್ಸ್ ಮನುಷ್ಯರಲ್ವಾ, ಅವರು ಕೂಡ ಒಂದಷ್ಟು ಭಾವನೆಗಳು ಅಂತ ಇರುತ್ತೆ ಅಲ್ವಾ, ಅವ್ರಿಗೂ ಕೂಡ ಬಾಲ್ಯದ ಜೀವನಗಳನ್ನೆಲ್ಲ ದಾಟ್ಕೊಂಡು ಬಂದಿರ್ತಾರಲ್ವಾ, ಅವರು ಎಷ್ಟೋ ಜವಾಬ್ದಾರಿಗಳನ್ನ ಗೊತ್ತಿಲ್ಲದೆ ತಪ್ಪಾಗಿರ್ತವೆ, ತಂದೆ ತಾಯಿಗಳು ನೋಡ್ಕೊಳ್ಳೋದಾಗ್ಲಿ ಅಥವಾ ಒಂದಷ್ಟು ಸ್ನೇಹಿತರ ಜೊತೆ ಅವರ ಗುರುಗಳ ಜೊತೆ ಅವ್ರು ನಡ್ಕೊಂಡಿರೋ ರೀತಿಗಳು ಅವ್ರಿಗೆ ನೆನಪಾದಾಗ ನಾನು ತಪ್ಪು ಮಾಡಿಬಿಟ್ಟೆ ಅಂತ ರಿಯಲೈಸ್ ಪಶ್ಚಾತ್ತಾಪ ಪಡೋದು ಹೆಂಗೆ ಅಂದ್ರೆ ಆ ರೂಪದಲ್ಲಿ ಅವರು ಭಾವುಕತೆಯನ್ನ ಕಾಣ್ತಾ ಹೋಗ್ತಾರೆ. ನಾನು ತಪ್ಪಾಯ್ತು ಅಂತ ಆ ಕ್ಷಣದಲ್ಲಿ ಅರಿವಾಗಿ ಎಷ್ಟೋ ಟೀಚರ್ಸ್ಗಳು ನಾನು ವೈಯಕ್ತಿಕವಾಗಿ ಹೇಳಿದ್ದಾರೆ. ಇಡೀ ಕಾರ್ಯಕ್ರಮ ಆದ್ಮೇಲೆ ಅವರ ತಂದೆ ತಾಯಿಗಳನ್ನ ಹೊರಗಡೆ ಬಿಟ್ಟಿರುವಂತ ಟೀಚರ್ಸ್ಗಳು ಮನೇಲಿ ಕರ್ಕೊಂಡ್ಬಂದು ಇಟ್ಕೊಂಡಿದ್ದಾರೆ.
ಸೂಪರ್.
ಮತ್ತು ಎಷ್ಟೋ ತಂದೆ ತಾಯಿಗಳಿಗೆ ಅಂದ್ರೆ ಊಟ ಹಾಕ್ಲಿಕ್ಕೋ ಅಥವಾ ಈ ಥರದ್ದೊಂದಷ್ಟು ಇದರಲ್ಲಿ ತಾರತಮ್ಯ ಮಾಡಿಕೊಂಡು ಯಾರೋ ಮಾತು ಕೇಳ್ಕೊಂಡು ಬೇರೆ ಇದ್ದಂಥ ಆ ಮಕ್ಕಳು ಸಮೇತ ತಂದೆ ತಾಯಿಗಳಿಗೆ ಪ್ರತಿನಿತ್ಯ ಊಟ ಉಣಿಸೋದನ್ನು ಕೂಡ ಈ ಕಾರ್ಯಕ್ರಮದ ಎಫೆಕ್ಟ್ ಸರ್ ಪರ್ಸ್ನಲಿ ಟೀಚರ್ಸ್ ಹೇಳಿರುವಂಥದ್ದು. ಅವಾಗ ನನ್ನ ಇಡೀ ಒಂದು ಕಾರ್ಯಕ್ರಮ ಶಾಲಾ ಜಾಗೃತಿ ಕಾರ್ಯಕ್ರಮ ಸಾರ್ಥಕತೆ ಪಡೆಯಿತು ಸರ್, ಸಾರ್ಥಕತೆ ಪಡೆಯಿತು. ಒಂದು ಹೆಮ್ಮೆ ಅನ್ನಿಸ್ತು. ಇದೇ ನನಗೆ ಇನ್ನೊಂದು ಸ್ಟೆಪ್ ತಗೊಳಕ್ಕೆ, ಇಲ್ಲ ಕಾರ್ಯಕ್ರಮ ಬಿಡಬಾರ್ದು ಅಂತೇಳಿ ಮುಂದುವರಿಸಲಿಕ್ಕೆ ಒಂದು ಒಂದು ಇನ್ನು ಶಕ್ತಿ ಸಿಕ್ಕಂಗಾಯ್ತು. ಜೊತೆ ಅಷ್ಟು ಸುಲಭನೂ ಅಲ್ಲ, 2-2.5 ತಾಸು ನಿಂತು ಮಾತಾಡಬೇಕು ಅಂತಂದಾಗ ಒಂದೇ ಹೋಲ್ಡಿಂಗ್ ಇರುತ್ತೆ, ಒಂದೇ ನೇರವಾಗಿ ಎಲ್ಲಿ ಗ್ಯಾಪ್ ಇಲ್ದಂಗೆ ಮಕ್ಕಳನ್ನ ಹಿಡಿದಿಟ್ಕೊಂಡು ಮಾತಾಡಬೇಕು. ಅದೊಂದು ದೊಡ್ಡ ನನಗೆ ಹೆಂಗೆ ಅಂದ್ರೆ ಇಲ್ಲಿಂದ ಶುರುವಾಗುತ್ತೆ ತಲೆನೋವು, ಕಾಲ್ವರೆಗೂ ಬಂದ್ಬಿಡುತ್ತೆ. ಅಂದ್ರೆ ಸುಸ್ತಾಗ್ತಾ ಇರತ್ತೆ, ಒಂದಷ್ಟು ಅರ್ಧ ಗಂಟೆ ರೆಸ್ಟ್ ಬೇಕಪ್ಪ ಕಾರ್ಯಕ್ರಮ ಆದ್ಮೇಲೆ ಅಂತ ಫೀಲ್ ಕೊಡ್ತಿರತ್ತೆ. ಅವಷ್ಟು ನೋವನ್ನ ಮರೆಯೋದು ಯಾವಾಗ ಅಂತಂದಾಗ ಕೊನೆಯದಾಗಿ ಕಾರ್ಯಕ್ರಮದಲ್ಲಿ ಫೀಡ್ಬ್ಯಾಕ್ ಕೊಟ್ಟಾಗ ಮಕ್ಕಳು ಅಳ್ತಾ ಅಳ್ತಾ ನಾನು ತಪ್ಪಾಯ್ತು, ತಂದೆ ತಾಯಿಗಳ ಮಾತು ಕೇಳ್ತೀನಿ, ತಂದೆ ತಾಯಿಗಳ ಮಾತು ಕೇಳ್ತಿರ್ಲಿಲ್ಲ, ಗುರುಗಳು ನೆಗ್ಲೆಕ್ಟ್ ಮಾಡ್ತಿದ್ದೆ, ಇವಾಗ ನನಗದು ಅರಿವಾಗಿದೆ, ಇನ್ನು ಮುಂದೆ ಮಾಡಲ್ಲ ಅಂತೇಳಿ ಅಲ್ಲೇ ತಂದೆ ತಾಯಿಗಳು ಮತ್ತೆ ಗುರುಗಳಿಗೆ ಕ್ಷಮೆ ಯಾಚಿಸ್ತಾರೆ ಮಕ್ಕಳು. ಅವಾಗ ನನ್ನ ನೋವೆಲ್ಲ ನಾನು ಮರೀತಾ ಹೋಗ್ತಾ ಇದ್ದೀನಿ ಸರ್.
ಇಷ್ಟೆಲ್ಲ ಪ್ರಶಂಸೆಗಳು ಸಿಗ್ತವೆ, ಇಷ್ಟೆಲ್ಲ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ಗಳಲ್ಲಿ ನೀವು ಪಾಸ್ ಆದ್ರಿ ಅನ್ನೋದಕ್ಕಿಂತ ಅವ್ರು ಫೇಲ್ ಆದ್ರು ಅಂತ ಹೇಳಿದ್ರೇನೆ ಒಂದು ಒಳ್ಳೆ ವಿಚಾರ. ಯಾಕೆಂದ್ರೆ ಅನುಮಾನ ಪಟ್ಟು ಪರೀಕ್ಷೆ ಮಾಡೋದು ಒಂದು ತಪ್ಪಾದ ಕೆಲಸ ಆಕ್ಚುಲಿ. ಅದು ಇನ್ನು ಸಮಾಜಕ್ಕೆ ಏನೋ ಕೊಡ್ತಾ ಇದೀವಿ ಅಂತ ಅಂದಾಗ ಅವ್ರನ್ನ ಟೆಕ್ಸ್ಟ್ ಮಾಡೋದು ಬೇಡ, ಅದೊಂದು ತಪ್ಪು ಅಂತಾನೆ ಹೇಳ್ಬೇಕು. ಸೊ ಇಷ್ಟೆಲ್ಲ ಆಗುವಾಗ ಸರ್, ಒಳ್ಳೆ ರೆಸ್ಪಾನ್ಸ್ ಸಮಾಜದಿಂದನೂ ಸಿಗ್ತಾ ಇದೆ, ಶಾಲೆಗಳಿಂದನೂ ಸಿಗ್ತಾ ಇದೆ, ಮಕ್ಕಳುಗಳಿಂದ ಸಿಗ್ತಾ ಇದೆ, ಪೇರೆಂಟ್ಸ್ಗಳಿಂದ ಸಿಗ್ತಾ ಇದೆ. ಸೊ ನಿಮ್ಮ ಕಿವಿ ಮಾತು ಸರ್, ನೀವು ಪೇರೆಂಟ್ಸ್ಗಳಿಗೆ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಪ್ರಶ್ನೆ ಸರ್. ಯಾಕೆಂದ್ರೆ ಇವತ್ತು ಎಲ್ಲ ಹೆತ್ತವರು ಕೂಡ ಮಕ್ಕಳು ಡಾಕ್ಟರ್ ಆಗಬೇಕು, ಮಕ್ಕಳು ಇಂಜಿನಿಯರ್ ಆಗಬೇಕು, ಮಕ್ಕಳು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂತ ಕನಸುಗಳು ಕಾಣ್ತಿರ್ತಾರೆ. ಬಟ್ ಮಕ್ಕಳು ಯಾವ ರೀತಿ ಅದೊಂದಷ್ಟು ಪೂರ್ವ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ, ಮಕ್ಕಳು ದೈನಂದಿನ ಬದುಕಿನಲ್ಲಿ ಯಾವ ರೀತಿ ಅವರು ಒಂದಷ್ಟು ಸಂಸ್ಕಾರವನ್ನು ಅಳವಡಿಸ್ಕೊಳ್ತಿದ್ದಾರೆ ಅನ್ನುವಂಥದ್ದು ಅರಿವಿಲ್ಲದೆ ಸದಾ ಒತ್ತಡದ ಬದುಕಿನಲ್ಲಿ ತಂದೆ ತಾಯಿಗಳಿದ್ದಾರೆ. ಕಾರಣ ಬಿಜಿ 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 ಅಂದ್ರೆ ಮಕ್ಕಳಿಗೂ ಸಮಯ ಕೊಡದಷ್ಟು ಬಿಜಿ ಅಲ್ಲ, ಜೀವನ ಮಾಡಬೇಕು ಸರಿ, ಮಕ್ಕಳಿಗೆ ಸಮಯ ಕೊಡದಷ್ಟು ಬಿಜಿ ಆಗ್ಬಿಟ್ಟಿದ್ದೀವಿ ನಾವು. ಬಿಜಿ ಲೈಫಲ್ಲಿ ಮಕ್ಕಳನ್ನ ಎಲ್ಲೋ ಒಂದ್ ಕಡೆ ಅವರ ಪ್ರತಿ ಸ್ಟೆಪ್ಸ್ಗಳನ್ನ ಗಮನಿಸ್ತಾ ಇದ್ದಾಗ ಮಕ್ಕಳು ದಾರಿ ತಪ್ಪಲಿಕ್ಕೆ ಅದೊಂದು ಎಡೆ ಮಾಡಿಕೊಟ್ಟಂಗಾಗತ್ತೆ. ತಂದೆ ತಾಯಿಗಳ ಮೂಲ ಕಾರಣಕರ್ತರಾಗ್ತಾರೆ. ಒಂದು ತಂದೆ ತಾಯಿಗಳು ಮಾಡ್ಬೇಕಾಗಿರೋದಿಷ್ಟೇ, ಮಕ್ಕಳು ಬರ್ತಡೇ ಬಂತು ಅಂತ ಕೇಕ್ ಕೇಳಿದಾಗ ಕೊಡಿಸೋದು, ಬಟ್ಟೆ ಕೊಡಿಸೋದು, ಒಡವೆ ಕೊಡಿಸೋದು, ಗಾಡಿ ಕೊಡಿಸೋದು, ಅವ್ರಿಗೆ ಬೇಕಾಗಿದ್ದ ಎಲ್ಲ ವಸ್ತುಗಳು ಕೇಳಿ ಕೇಳಿದ ಕೂಡಲೇ ಕೊಡಿಸಿದ್ರೆ ಮಕ್ಕಳು 100% ದಾರಿ ತಪ್ತಾರೆ, ನೋ ಡೌಟ್.
ಬಟ್ ಕೊಡಿಸ್ಬೇಕು. ಹೆಂಗ್ ಕೊಡಿಸ್ಬೇಕು? ಇತಿಮಿತಿಯಾಗಿರಬೇಕು. ನೀನು ಕೇಕ್ ಕೊಡಿಸ್ತಾ ಇದ್ದೀಯ ಅಂದ್ರೆ 400 ರೂಪಾಯಿ ಖರ್ಚಾಗುತ್ತೆ. 400 ರೂಪಾಯಿ ದುಡಿಬೇಕಂದ್ರೆ ನೀನು ಎಷ್ಟು ದಿನ ಕೆಲಸ ಮಾಡ್ತಾ ಇದ್ದೀಯ ಅಂತ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಹೇಳ್ಬೇಕು.
ಹೇಳಿ ಆಮೇಲೆ ಕೇಕ್ ಕೊಡಿಸ್ಬೇಕು. ಅವ್ರು ಕೇಳಿದ ಕೂಡಲೇ ಕೊಡಿಸ್ಬಾರ್ದು. ಬಟ್ಟೆ ಕೊಡಿಸ್ತಾ ಇದ್ದೀಯ ಅಂತ ಅಂದಾಗ ನೀನು ಹಾಕ್ಕೊಂಡ್ರು ಹರಿದಿರೋ ಬಟ್ಟೆಗಳು ತೋರಿಸು, ಆ ಮಕ್ಕಳಿಗೆ ತೋರಿಸು. ನಾನು ನನ್ನ ಚಿಕ್ಕ ವಯಸ್ಸಿನಿಂದ ನಾನು ಸ್ವಂತ ದುಡ್ಕೊಂಡು ಬಂದು ಓದ್ಕೊಂಡು ಒಂದು ಸ್ಥಾನಕ್ಕೆ ಬಂದ ಮೇಲೆ ನಾನು ಬಟ್ಟೆ ತೆಗೆದುಕೊಂಡಿದ್ದು. ನಾನು ಡಿಪೆಂಡ್ ಆಗಿರಲಿಲ್ಲ ನಮ್ಮ ಅಪ್ಪ ಅಮ್ಮನ ಮೇಲೆ. ಯಾಕೆಂದ್ರೆ ಅಪ್ಪ ಅಮ್ಮನ ಕಷ್ಟಗಳು ನಾನು ಯೋಚನೆ ಮಾಡ್ತಿದ್ದೆ. ನೀನು ಕೂಡ ಅಷ್ಟೇ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡ. ನಿನ್ನ ತಂದೆ ತಾಯಿಗಳು ನಿನ್ಗೋಸ್ಕರ ನಾವೇನು ಹೋರಾಟ ಮಾಡ್ತಿದ್ದೀವಿ ಅದ್ರ ಕಡೆ ನೀನು ನೋಡು ಅಂತ ಹೇಳಿ ತಂದೆ ತಾಯಿಗಳಾದಂಥವ್ರು ಅವ್ರು ಹಾಕೊಂಡಿರುವಂಥ ಬಟ್ಟೆಗಳನ್ನ, ಅವರಲ್ಲಿದ್ದಂಥ ನೋವುಗಳನ್ನ, ಕೈ ಕಾಲುಗಳನ್ನ ಮಕ್ಕಳು ಫಸ್ಟ್ ತೋರಿಸ್ಬೇಕು ಮಕ್ಕಳಿಗೆ ತಂದೆ ತಾಯಿಗಳು.
ಹೌದು,
ಯಾಕೆಂದ್ರೆ ಗಾಯಗಳಾಗಿರುತ್ತೆ, ಹೊಲಗಳಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಬಂದಿರ್ತಾರೆ, ಹೋಟೆಲ್ಗಳಲ್ಲಿ ಪಾತ್ರೆ ತೊಳೆದು ಬಂದಿರ್ತಾರೆ. ಆ ನೋವುಗಳನ್ನ ಮಕ್ಕಳಿಗೆ ಪರಿಚಯ ಮಾಡ್ಕೊಡ್ತಾ ಹೋಗ್ಬೇಕು. ಅವಾಗ ಅನ್ಸುತ್ತೆ, ಹೌದಲ್ವಾ, ನಮ್ಮ ಅಪ್ಪ ಅಮ್ಮ ಎಷ್ಟೊಂದು ಕಷ್ಟ ಬಿದ್ದು ನಮ್ಮನ್ನು ಸಾಕ್ತಿದ್ದಾರೆ, ನಾನು ನೋಡಿದ್ರೆ ಬರೀ ಈ ಥರದೊಂದಷ್ಟು ಎಂಟರ್ಟೈನ್ಮೆಂಟ್ ಕಡೆ ಮನಸ್ಸು ಕೊಡ್ತಾ ಇದ್ದೀನಿ ಅಂತ ಹೇಳಿ ಮಲಗಬೇಕಾದ್ರೂ ಯಾವುದೊಂದು ಸಂದರ್ಭ ಮನಸ್ಸಿಗೆ ಪರಿಣಾಮ ಬೀರುತ್ತೆ ಸರ್. ತಂದೆ ತಾಯಿಗಳು ಇಷ್ಟೇ ಕೊನೆಗೆ ಮಾಡಬೇಕು. ಒಂದು, ಮಕ್ಕಳಿಗೆ ಅವರ ಪ್ರತಿ ಭವಿಷ್ಯಕ್ಕೆ ಏನ್ ಬೇಕೋ ಕೊಡಿಸಿ, ಮೂಲಭೂತ ಸೌಕರ್ಯಗಳನ್ನ ಇತಿಮಿತಿಯಲ್ಲಿರ್ಲಿ, ಪ್ರತಿ ಸ್ಟೆಪ್ಸು ನಡೆ ನುಡಿ ಮೇಲೆ ನಿಗಾ ಇರ್ಲಿ.
ನನ್ ನಿಜವಾಗ್ಲೂ ನೋಡೋರ್ಗು ಅನ್ನಿಸ್ತಾ ಇರುತ್ತೆ, ಈ ಮನುಷ್ಯ ಇಷ್ಟೆಲ್ಲ ಮಾಡ್ತಿದ್ದಾನೆ, ಇಷ್ಟೆಲ್ಲ ಕರ್ನಾಟಕ ಸುತ್ತಿದ್ದೀನಿ, ಬುಕ್ ಬರದೆ ಬುಕ್ ತಲುಪಿಸ್ಬೇಕು ಅಂತಾನೆ, ಇಷ್ಟೆಲ್ಲ ಮಾಡುವಾಗ ಅದಕ್ಕೊಂದು ಇನ್ಕಮ್ ಸೋರ್ಸ್ ಅನ್ನೋದು ಬೇಕು ಸರ್. ಯಾಕೆಂದ್ರೆ ನನಗೆ 10 ರೂಪಾಯಿ ನಾನು ದುಡಿದ್ರೆ ನಾನು 6 ರೂಪಾಯಿ ಖರ್ಚು ಮಾಡೋದ್ರಲ್ಲಿ ತಪ್ಪಿಲ್ಲ, 6 ರೂಪಾಯಿ ನಾನು ಖರ್ಚು ಮಾಡ್ತೀನಿ. ಆ 10 ರೂಪಾಯಿ ಹೆಂಗ್ ಬರ್ತಾ ಇದೆ ನವೀನ್ ಅವ್ರಿಗೆ ಅನ್ನೋದು ಇಂಪಾರ್ಟೆಂಟ್.
ನಿಮ್ಮದೊಂದೇ ಪ್ರಶ್ನೆ ಇಲ್ಲ ಸರ್, ಇಡೀ ಬಹಳಷ್ಟು ನನ್ನ ಒಡನಾಡಿಗಳು, ನನ್ನ ಸ್ನೇಹಿತರು, ನನ್ನ ನೋಡುವಂಥವ್ರು, ಅವ್ರ ಯಕ್ಷ ಪ್ರಶ್ನೆ ಇದು. ಅಂದ್ರೆ ತಿಂಗಳು ಪೂರ್ತಿ ಕಾರ್ಯಕ್ರಮದಲ್ಲಿ ಬಿಜಿ ಇರ್ತಾನೆ, ಸೇವೆ ಸೇವೆ ಅಂತ ಅಡ್ಡಾಡ್ತಿರ್ತಾನೆ, ಹೆಂಗ್ ಬರುತ್ತೆ ಆದಾಯದ ಮೂಲ? ಹಂಗಾದ್ರೆ ಯಾವುದೋ ಒಂದು ಸಂಘ ಸಂಸ್ಥೆನ, ಸರ್ಕಾರನೋ ಅಥವಾ ಯಾರಾದ್ರೂ ಒಂದಷ್ಟು ಫೌಂಡೇಶನ್ ಕಡೆಯಿಂದ ಏನಾದ್ರೂ ಒಂದಷ್ಟು ಅನುದಾನ ಕೊಡ್ತಾ ಇದ್ದಾರಾ ಅಂತ ಹೇಳಿ ಅಂದ್ಕೊಳ್ತಾರೆ. ಬಟ್ ಸಾರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿವರೆಗೂ ಆ ಥರದ್ದು ಯಾವುದೇ ರೀತಿ ಅನುದಾನಗಳಾಗಲಿ, ಸರ್ಕಾರದಿಂದ ಆಗಲಿ, ವ್ಯಕ್ತಿಗಳಿಂದ ಆಗಲಿ, ವ್ಯಕ್ತಿ ಪರವಾಗಲಿ, ಇನ್ಯಾವುದು ಕಡೆಯಿಂದನೂ ಕೂಡ ಹಣ ಇಲ್ಲ. ಬಟ್ ಈ ಎಲ್ಲ ಹಣವನ್ನು ನನ್ನ ಸ್ವಂತ ಖರ್ಚನ್ನು. ಬಟ್ ನಾನು ಹೇಳಿದೆ, ನಾನು ಆರಂಭದಲ್ಲಿ ನಾನೊಬ್ಬ ವೃತ್ತಿಯಲ್ಲಿ ಪತ್ರಕರ್ತನಾಗಿದ್ರೂ ಕೂಡ ಪ್ರವೃತ್ತಿಯಲ್ಲಿ ಸಿನಿಮಾ ನಿರೂಪಣೆ, ಹಾಸ್ಯ, ಒಂದಷ್ಟು ಈ ಥರದ್ದು ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಂಡು, ಜೊತೆಗೆ ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ವಾಯ್ಸ್ ಓವರ್ ಕೊಡುವುದಾಗಿರ್ಬೋದು, ಮತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಒಂದಷ್ಟು ಪ್ರಕಟಣೆಗಳಿಗೆ ಸಂಬಂಧಪಟ್ಟಂತೆ ವಾಯ್ಸ್ ಓವರ್ ಕೊಟ್ಟಾಗ ಒಂದಷ್ಟು ಹಣ ಅಂತ ಅವರು ಪ್ರೋತ್ಸಾಹಧನವಾಗಿ ನನಗೆ ಕೊಟ್ಟಾಗ ಆ ಹಣದಲ್ಲಿ 70% ನಾನೇನು ಮಾಡ್ತಾ ಇದ್ದೀನಿ, ಈ ಕಾರ್ಯಕ್ರಮಕ್ಕೆ ನಾನು ಮೀಸಲಿಡ್ತಾ ಇದ್ದೀನಿ. ಅದೇ ಹಣ ನನಗೆ ಇನ್ನೊಂದೇನೋ ದುಶ್ಚಟ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಇನ್ನೊಂದು ಬೇರೆ ಬೇರೆ ದುಶ್ಚಟಗಳಿಗೆ ಹಣ ನಾನು ವ್ಯಯಿಸ್ತಾ ಇಲ್ಲ, ಅದೆಲ್ಲವನ್ನು ಕೂಡ ಸೇಫರ್ ಸೈಡ್ ಸೇವ್ ಆಗ್ತಾ ಇದೆ. ಇನ್ನೊಂದೇನಾಗಿದೆ, ನಾನು ಫ್ಲೆಕ್ಸಿಬಲ್ ಜೀವನ, ಹೊಂದಾಣಿಕೆ ಜೀವನ. ನಾನು ಒಂದು ಬಹಳ ಜನ ಕೇಳ್ತಿರ್ತೀನಿ, ನನ್ನ ಜೀವನ ಹೆಂಗಿದೆ ಅಂದ್ರೆ, ಹೊಂದ್ಕೊಂಡಂತೆ ಜೀವನ ಎಲ್ಲ, ಹೊಂದ್ಕೊಂಡು ಹೋಗೋ ಜೀವನ ನನ್ನ ಜೀವನ ಆಗಿ ಹೋಗಿರೋದು. 100 ರೂಪಾಯಿ ಇದ್ರೂ ಬದುಕ್ತೀನಿ, 100 ರೂಪಾಯಿ ಆದಾಯ ಇಲ್ಲ ಅಂದ್ರೂ ಬದುಕ್ತಾ ಇದ್ದೀನಿ ಸರ್. ಯಾಕೆ ಅಂದ್ರೆ ಜಸ್ಟ್ ನೀರು ಕುಡಿತೀನಿ, ಒಂದಷ್ಟು ಊಟ ಮಾಡ್ತೀನಿ, ಒಂದು 5 ಚಪಾತಿ ತಿನ್ನೋದು 1 ಚಪಾತಿ ತಿಂದು ಮಲಗ್ತೀನಿ, ನೀರು ಹೆಚ್ಚು ಕುಡಿತೀನಿ, ಹಿಂಗೆ ಫ್ಲೆಕ್ಸಿಬಲ್ ಮಾಡ್ಕೊಂಡಿದ್ದೀನಿ. 11 ಜನ ಮಕ್ಕಳನ್ನ ನಾನು ದತ್ತು ತಗೊಂಡಿದ್ದೀನಿ. It means ಅವ್ರನ್ನ ಒಂದು ಕಡೆ ಸೇರಿಸ್ಕೊಂಡಿಲ್ಲ, ಅವ್ರಿಗೆ ಏನ್ ಬೇಕು ವರ್ಷಕ್ಕೆ ಒಂದಷ್ಟು ಖರ್ಚು ವೆಚ್ಚಗಳನ್ನ ಭರಿಸೋದು, ಅದ್ರ ಜವಾಬ್ದಾರಿನೂ ಕೂಡ ತೆಗೆದುಕೊಂಡಿದ್ದೀನಿ. ಈಗ ಆ ಜವಾಬ್ದಾರಿನ ಮುಂದಿನ 2 ವರ್ಷ ಆದ್ಮೇಲೆ ನನ್ನ ಹೆಂಡತಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದೀನಿ. ನಾನು 11 ಜನ ತಗೊಂಡಿದ್ದೀನಿ, ನೀನ್ ಸಪ್ರೇಟ್ ಒಂದು 6 ಜನ ಮಕ್ಕಳನ್ನ ತೆಗೆದುಕೋಬೇಕು. ಯಾಕೆ ಇದನ್ನ ಹೇಳಿದ್ದೀನಿ ಅಂತಂದ್ರೆ, ಮಕ್ಕಳಿಗೆ ಅನ್ನ ಕೊಡ್ಸಿದ್ರೆ ಅಳಸೋಗುತ್ತೆ ಸರ್, ಬಟ್ಟೆ ಕೊಡಿಸಿದ್ರೆ ಅರ್ಧ ಕಟ್ತಾರೆ, ಚಪ್ಪಲಿ ಕೊಡಿಸಿದ್ರೆ ಯಾವ್ದೋ ನಾಯಿ ಇನ್ನೊಂದು ಮತ್ತೊಂದು ಯಾರೋ ಕತ್ಕೊಂಡು ಹೋಗ್ಬಿಡ್ತಾರೆ ಸರ್. ಮಕ್ಕಳಿಗೆ ಜ್ಞಾನ ಕೊಡಬೇಕಾಗಿದೆ, ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾಗಿದೆ, ಮಕ್ಕಳಿಗೆ ಮೌಲ್ಯಗಳನ್ನ ಕಲಿಸಿದ್ರೆ ಅನ್ನ, ನೀರು, ಬಟ್ಟೆ, ಆಸ್ತಿ, ಇನ್ನೊಂದು ಮತ್ತೊಂದು ಎಲ್ಲ ಅವ್ರು ಪಡ್ಕೊಳ್ತಾರೆ ಸರ್.
ಹೌದು,
ನಾವೆಂದೂ ಕೂಡ ಮಕ್ಕಳನ್ನ ಭಿಕ್ಷುಕರನ್ನಾಗಿ ಮಾಡಬಾರ್ದು ಸರ್, ಮಕ್ಕಳನ್ನ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು.
ಖಂಡಿತ ಸರ್. ಯಾಕೆಂದ್ರೆ ಯಾವಾಗ್ಲೂ ಅಕ್ಷಯ ಪಾತ್ರೆ ಅನ್ನೋದು ಖಾಲಿಯಿಂದನೇ ಶುರು ಆಗ್ಬೇಕಂತೆ. ಆ ಅಕ್ಷಯ ಪಾತ್ರೆ ತುಂಬಿದ್ಮೇಲೆ ಅದನ್ನ ಖಾಲಿ ಮಾಡಿದ್ರೇನೆ ಮತ್ತೆ ಅಕ್ಷಯ ಪಾತ್ರೆ ಆಗೋದು. ಅದು ಖಾಲಿ ಮಾಡದೆ ಅಲ್ಲೇ ಇಟ್ಟಿದ್ರೆ ಅದು ಅಲ್ಲೇ ಇರುತ್ತೆ. ಸೊ ಹಂಗಾಗಿ ನೀವು ನಿಮ್ಮ ಒಂದು ಸೇವೆಗೆ ಬರ್ತಾ ಇರೋ ಅಕ್ಷಯ ಪಾತ್ರೆ ಕೆಲಸಗಳು ಎಲ್ಲ ಕೂಡ ಅದೇ ತರ ಇರ್ಲಿ, ಇನ್ನೂ ಕೂಡ ಅಭಿವೃದ್ಧಿ ಆಗ್ತಾನೆ ಹೋಗ್ಲಿ, ಕೆಲಸಗಳು ಮತ್ತಷ್ಟು ಜಾಸ್ತಿ ಮಾಡಿ ಮತ್ತೊಂದಷ್ಟು ಲಕ್ಷಾಂತರ ಜನ ಮಕ್ಕಳು ನಿಮ್ಮಿಂದ ಅವರ ಒಂದು ಮೌಲ್ಯಗಳನ್ನ ಬೆಳೆಸ್ಕೊಳ್ಳಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಸರ್, ಇಷ್ಟೆಲ್ಲ ಮಿಮಿಕ್ರಿ ಮಾಡ್ತೀನಿ ಅದ್ ಮಾಡ್ತೀನಿ ಅಂತ ನಮಗೆಲ್ಲ ಹೇಳಿ ಆಸೆ ಹುಟ್ಟಿಸ್ಬಿಟ್ರಿ. ಯಾರಾದ್ರೂ ಒಂದಿಬ್ರು ಮೂರು ಜನ ಮಿಮಿಕ್ರಿ ನಮಗೋಸ್ಕರ ಮಾಡಿದ್ರೆ ನಮಗೂ ಖುಷಿ, ನೋಡ್ತಾ ಇರೋರ್ಗೂ ಖುಷಿ.
ಏನಪ್ಪ ಮಧುಸೂದನ, ಏನು ಅದ್ಭುತವಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಒಂದೊಂದೊಂದು ಪ್ರತಿಯೊಂದು ಮಾತುಗಳನ್ನ ಮನಸೂರೆಗೊಳ್ತಾ ಇತ್ತು. ಆ BNTVಯಲ್ಲಿ ನಿರೂಪಕನಾಗಿ ಸಾರ್ಥಕತೆ ಆಯ್ತು ಕಣಪ್ಪ ನೀನು, ಸಾರ್ಥಕತೆ ಆಯ್ತು. ನಿಮ್ಮಂತ ಯುವಕರು ಬರಬೇಕಿವತ್ತು ಸಹ ನಮ್ಮ ಒಳ್ಳೆ ನಾಡನ್ನ ಕಟ್ಟಲಿಕ್ಕೆ. ಬಹಳ ಖುಷಿ ಆಯ್ತು. ನನ್ನನ್ನು ಇಲ್ಲಿ ಕರೆಸಿ ಮಾತನಾಡ್ತಾ ಇದ್ದೀರಲ್ಲ, ನನಗೆ ಬಹಳ ಆನಂದವಾಗ್ತಾ ಇದೆ.
Super super sir, super.
Thank you sir.
So ನೋಡಿದ್ರಲ್ಲ, ಮಿಮಿಕ್ರಿನೂ ಕೂಡ ನೋಡಿದ್ವಿ, ಇಷ್ಟೆಲ್ಲ ಮಾತುಗಳನ್ನ ಕೇಳಿದ್ವಿ. ಇಷ್ಟೆಲ್ಲ ಮಾತುಗಳು ಕೇಳಿದ ಮೇಲೆ ಎಲ್ಲೋ ಒಂದ್ ಕಡೆ ನಿಮ್ಗೂ ಅನ್ನಿಸ್ತಾ ಇರುತ್ತೆ, ನವೀನ್ ಅವ್ರನ್ನ ನಾವು ಕೂಡ ನಮ್ಮ ಊರಿಗೆ ಕರ್ಸ್ಕೊಬೇಕು, ನಮ್ಮ ಸ್ಕೂಲಲ್ಲಿ ಅವ್ರನ್ನ ಮಾತಾಡಿಸ್ಬೇಕು ಅಂತ. ದಯವಿಟ್ಟು ಹೆಸಿಟೇಟ್ ಮಾಡ್ಕೊಂಬೇಡಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ನಿಮ್ಗೆ ಅನ್ಸಿದ್ಯಾ ದಯವಿಟ್ಟು ನವೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಕರೆಸಿ, ನಿಮ್ಮ ಶಾಲೆಗಳಿಗೆ ಮಕ್ಕಳ ಮಾತಾಡಿಸಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು pavagada Naveen Kirlarlahalli ಅವರ ಮಾತುಗಳು. ಸೊ ನೀವೆಲ್ಲರೂ ನೋಡಿ ಸ್ವಲ್ಪ ಇನ್ಸ್ಪೈರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸ್ವಲ್ಪ ಇನ್ಸ್ಪೈರ್ ಆದೆ. ಸೊ ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಶೇಷವಾದ ಕಾರ್ಯಕ್ರಮನ ನೀವು ಯೂಟ್ಯೂಬಲ್ಲಿ ಪದೇ ಪದೇ ನೋಡ್ಬೋದು. BNTV ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ನಮಸ್ಕಾರ.
BNTV, ಇದು ನಿಮ್ಮ ಧ್ವನಿ.